ರವಿ, ರವಿ, ಏನ್ ಮಾಡ್ತಿದ್ದಿ?
ಯಾವ ಹೊಲ್ಕೊಯ್ತದೆ ಕಣವ.
ಹೊಲ್ಕೋದಿಯ ರವಿ? ಅಲ್ಲ, ಚಿನ್ನದಂಗಡಿಗೆ ಹೋಗ್ಬೇಕು ಹೊಸೆ ಬಾ ಅಂತಂದ್ರೆ ಬರಕಿಲ್ಲ, ನೀನೇ ಹೋಗಿದ್ ಬಾ ಅಂತ ಇದೆಯಲ್ಲ.
ಏ, ನನಗೇನು ಗೊತ್ತಾಗ್ತದವ? ಇದು ಇಲ್ಲಿಗೆ ಈ ಊರಿಗೆ ನಮ್ಮ ಊರಿಗೆ ತಾನೇ ಹೋಯ್ತಿರೋದು ನೀವು. ನೀವೇ ಹೋಗಿದ್ದು ಬನ್ನಿ.
ಸರಿ ಕಂತಕ್ಕ, ಹೋಗಿದ್ ಬರ್ತೀವಿ. ಹೊಸಿ ಮನೆಗೆ ಕುಸಾರು, ಇನ್ನು ಬರಕಿಲ್ವ ಮನೆಗೆ? ಸಂಜೆನೆಯ?
ಇಲ್ಲ, ಈಗ ಹೋಗಿದ್ದು ಹಂಗೆ ಬಂದ್ಬಿಡ್ತೀನಿ.
ಹಂಗೆ ಮಾಡಿಯೇ? ಸರಿ, ಬೀಗನ ಅಲ್ಲಿ ಅಣ್ಣನ ಮೇಲೆ ಕೊಟ್ಟಿರ್ತೀನಿ, ಈಸ್ಕೊಬಿಡು ಆಮೇಲೆ.
ಏ, ಅಲ್ಲಿಗೆ ಬೇರೆ ಏನಕ್ಕೆ ಒಂದ್ಸಲಿ? ಇಲ್ಲೇ ಮುಟ್ಬಿಟ್ಟು ಹೋಗಿಲ್ಲ, ನನಗೆ ಕೊಡು, ನಾನೇ ತಗೊಯ್ತೀನಿ.
ಏ ಬೇಡ ಕಣ್ ರವಿ, ಹೊರಗಿಲ್ದ ಹೋಯ್ತಿದ್ಯಾ, ಅಲ್ಲೆಲ್ಲಿ ಇಟ್ಬಿಟ್ಟು ಇನ್ನೂ ಒಂದ್ಸಲ ಅದು ಬೇರೆ ಹುಡುಕ್ತಾ ನಿಂತ್ಕೊಂಡಿಯಾ. ಬೇಡ, ಆ ಅಮ್ಮನ ಮನೇಲಿ ಕೊಟ್ಟಿರ್ತೀನಿ, ಈಸ್ಕೊ. ಹೋಗಿ ಈಸ್ಕೊಳಕೇನು ನೀನು? ಯಾಕಂಗೆ ಹೋಗಕ್ಕಂಗ ಗಾಡಿ? ಇಲ್ಲ ಮಾಲಂಗೆ ಹೇಳ್ಕೊ, ಹೇಳು. ಮಾಲಂಗ್ ಬೇಡ, ಅದಕ್ಕೆ ಕೈಲಿ ಕೊಟ್ಟಿರ್ತೀನಿ, ಈಸ್ಕೊ. ಇಲ್ಲ ಪಾರ್ಗಿರತಿ ಕೈಲಿ ಕೊಟ್ಟಿರ್ತೀನಿ.
ಏ ಬೇಡಕತ್ ಹೋಗು, ಏನು ಮನೆಗೇನು ಬರೋಕಿಲ್ಲ ಕತೆ, ತಗೊಂಡೋಗು.
ಇಲ್ಲ ಮಧ್ಯಾಹ್ನ ಊಟಕ್ಕೆ ಬರಕಿಲ್ವಾ?
ಏ, ಈಗ ಮಾಡಿನೆಲ್ಲ, ಇನ್ನೇನು ಮಧ್ಯಾಹ್ನದಲ್ಲಿ ಒಂದ್ಸಲ ಬೇರೆ ಏನು ಮಾಡನೆ? ಊಟ ಗೀಟ ಏನು ಮಾಡೋಕ್ಕಿಲ್ಲ ಕತೆ, ತಗೊಂಡೋಗು ಬೀಗನ.
ನಿಮ್ಮಪ್ಪ?
ಏ, ಅಪ್ಪನೂ ಬರೋಕಿಲ್ವೇನೋ.
ಸರಿ, ಊಟನೇ ಹಾಕೊಡ್ತೀನಿ, ಹೊರಗೆ ತಗೊಂಡೋಗು.
ಏ ಬೇಡ ಕಣವ.
ಏನಾರು ಮಾಡ್ಕೊಳ್ಳಿ, ನಿಮ್ಮ ದೊಡ್ಡ ಬಸ್ ಇತ್ತದಲ್ಲ, ಅದು ಬಂದು ತಿನ್ನಿರಂತೆ. ಏನೇ ಮಾಡಿದ್ರು ಬೇಡ, ಬರಕಿಲ್ಲ ಮಾಡಕ್ಕಿಲ್ಲ ಅಂತೇವೆ. ಯಾವನುವೆ ಮಾಡ್ತೀನಿ ಮಾಡ್ತೀನಿ ಹ್ಞೂ ಅನ್ನಕ್ಕಿಲ್ಲ. ಸರಿ ಅಮ್ಮ, ನಾನು ಹೋಗಿದ್ ಬರ್ತೀವಿ. ಬರೋದೋಸಿ ತಡ ಆದ್ರೆ ಇದು ಬಾಕ್ಲು ತಕೊಳ್ಳಿ. ಸಂಜೆ ಹೊತ್ತು ಮುಸ್ಸಂಜೆ ಹೊತ್ತಲ್ಲಿ ಬಾಕ್ಲು ಹಚ್ಚಿದಂಗೆ ಇರಬೇಡಿ, ಆಯ್ತಾ? ಹುಸಿ ಮನೆಗೆ ಕುಸಾರು. ಒಂದು ಯಾವ್ದಾದ್ರು ಒಂದು ಬಾಕ್ಲು ತಕೊಳ್ಳಿ. ಆಮೇಲೆ ಹಿಂದು ಬಾಕ್ಲು ಮುಂದೆ ಬಾಕ್ಲು ಎರಡು ತಕೊಂಡು ನಾಯಿ ಒಳಕ್ ನುಗ್ಬಿಟ್ಟವು. ಮನೆಯಲ್ಲೆಲ್ಲ ಅಚ್ಚುಕಟ್ಟು ಮಾಡ್ತಾವನಿ. ಪಾತ್ರೆ ತೊಳ್ಬಿಟ್ಟು ಅಲ್ಲಿ ಗುಡ್ಡೆ ಹಾಕಿನಿ ಅಜ್ಜಾರ್ದಲ್ಲಿ. ನಾಯಿ ಬಂದ್ಬಿಟ್ಟು ಅಲ್ಲಿ ಮೂಸ್ಕಿಸ್ಕೊಬಿಟ್ಟದು. ಆಮೇಲೆ ಎಳೆ ಕೈಲಿ ಮನೆ ಕೈಲಿ ಕೋಣೆಗೆ ಹೋಗ್ಬೇಡ ನೀನು. ಅಚ್ಚುಕಟ್ಟಾಗಿ ಆಚೆಯಲ್ಲಿ ನೀರು ಮಡಗಿನಲ್ಲ, ಬಟ್ಟೆ ಸರಿ ಹಿಡ್ಕೊಂಡು ಕೈ ತೊಳ್ಕೊ. ಸುಮ್ಮನೆ ಹೊಲದಿಂದ ಬಂದ್ಬಿಟ್ಟು ಕೋಣೆಗೆ ಹಂಗೆ ನುಗ್ಗುಡ್ಬೇಡ. ಆಮೇಲೆ ನಾನು ಸುಮ್ಮನೆ ಐಕಿಲ್ಲ. ಆಮೇಲೆ ಎಷ್ಟು ಹೇಳಿದ್ರು ಬುದ್ಧಿ ಬರಕಿಲ್ಲ ನಿನಗೂ ನಿಮ್ಮ ಅಪ್ಪನಿಗೂ. ಅದೇ ಬುದ್ಧಿ.
ಸರಿ ಕತ್ ಹೋಗು, ನಾನೇನು ಕೋಣೆಗೆ ಬರೋನೆ.
ಮನೆಗೆ ಬಂದ್ರು ಅಷ್ಟೇ, ಕಾಲು ಕೈ ತೊಳ್ಕೊಂಡು ಬಾ. ಹಂಗಂಗೆ ದನಿನ್ ಥರ ನುಗ್ಗ ಬರ್ಬೇಡ ನೀನು. ಅಚ್ಚುಕಟ್ಟಾಗಿ ಕಾಲು ಕೈ ತೊಳ್ಕೊಂಡು ಆಮೇಲೆ ಬಾ. ನಂಗೆ ಓಸಿ ಕೋಪ ತಕ್ಕಿಲ್ಲ.
ಸಂಜೆ ಗಂಟೆ ಕಾಲು ಕೈ ತೊಳಿ ಕಾಲು ಕೈ ತೊಳಿ ಅಂತ ಏನು ಹೊಟ್ಟೆ ಉರ್ಸ್ತೀಯವ ನೀನು?
ಮನೆನೆಲ್ಲ ಅಚ್ಚುಕಟ್ಟು ಮಾಡ್ತಾನೆ ಮದುವೆಗೆ. ಸುಮ್ಮನೆ ಹೋಗ್ತೋಗ್ಲಿ ಮಾಡ್ಬೇಡಕಲ್ಲ ಪೂಜೆ ಎಲ್ಲ ಅದೇ. ಆಮೇಲೆ ನಿಮ್ಮ ಅಪ್ಪನ್ಗಳು ಬಾಡ ಗಿಡಿ ಏನು ತರಕ್ ಹೋಗ್ಬೇಡ ಅಂತ.
ಹ್ಞೂ ಸರಿ ಬಿಡು.
ಹಂಗೆ ಅಮ್ಮನ್ ಬರೇಳು, ಇಷ್ಟೊತ್ತಾದ್ರೂ ಅಮ್ಮ ಬಂದಿಲ್ಲ. ಏನಾರು ಇಂಥ ಕೆಲಸ ಆದ್ರೆ ಒತ್ತು ಮಾಡೋದು. ಇನ್ ಮಿಕ್ಕಿ ದಿವಸ ಎಲ್ಲ ಬಂದು ನಿಂತ್ಕೊತದೆ ಅವ್ವ. ಈಗ ಮಾತ್ರ ಏನು ಬಂದೇಡ ಇನ್ನುವೇ ಎಲ್ಲಿಗೋಯ್ತ ಕಣೆ. ಮಗ ಗಿರ್ಜ.
ಏ ನೋಡವ, ಮನೆ ಬತ್ತು.
ಅವ ಇಷ್ಟೊತ್ತ ಮಾಡೋದು ನೀನು? ಓಸಿ ಗೊತ್ತ ರೆಡಿ ಅಲ್ಲ ನಾನು? ಏ ಅಲ್ಲ ಕಣವ, ನನ್ನೇ ಒತ್ತಿಂತ ಒತ್ತು ಮುಂಚೆ ರೆಡಿ ಮಾಡಿಸ್ಬಿಟ್ಟು ನೀನು ಇಷ್ಟೊತ್ತಾದ್ಮೇಲೆ ಬಂದಿದೆಯಲ್ಲ. ಅಯ್ಯೋ ಬಾ, ಈ ನಮ್ಮೂರಿಗೆ ಹಾಕಕ್ಕೆ ಹೋಗೋದು ನಡಿ. ಎಲ್ಲಿಗೆ ಹೋಗೋದು, ಯಾರ ಅಂಗಡಿಗೆ ಹೋಗೋದು? ಅದೇ ಆಗ್ಲಿಂದ ಚಿನ್ನ ತಗೋತೀವಲ್ಲ ಆ ಸೇಟು, ಅವನ ಅಂಗಡಿಗೆ ಹೋಗೋದಾ ಇಲ್ಲ ಬೇರೆ ಅಂಗಡಿಗೆ ಹೋಗೋದು? ಇಲ್ಲ ಕಣವ, ಮೊದಲೆಲ್ಲ ಎಲ್ಲಿ ತಗೋತಿದೆ ಅಲ್ಲಿಗೆ ಹೋಗು. ಅಲ್ಲಿಗೆ ಹೋಗಿದ್ದು ಬರೋಕ್ಕಾಗ್ತದೆ. ಅವರಾದ್ರೆ ನೋಡಿ ಪಾಡಿ ಒಳ್ಳೆ ಚಿನ್ನ ಹಾಕೊಡ್ತಾರೆ, ಆಮೇಲೆ ಚೆನ್ನಾಗಿ ಹಾಕೊಡ್ತಾರೆ. ಇನ್ನು ಬೇರೆ ತವಕ್ಕೆಲ್ಲ ಹೋದ್ರೆ ನಮ್ಗೆ ರೂಢಿ ಇಲ್ವಲ್ಲ, ಬೇಡ, ಅಲ್ಲಿಗೆ ಹೋಗು. ತಾಲಿ ಮಾಡುವಾಕಕ್ಕೂ ಹೇಳು ಅಂತಂದೆ. ತಾಲಿ ಎಷ್ಟು ಗ್ರಾಮ್ ಇರಲಿ, ಹೆಂಗೆ ಬೇಕು? ಅವ ನೀನೇ ನೋಡು. ತಾಲಿಯ ಹೊಸ ಸುಮಾರಾಗಿ ದೊಡ್ಡದಾಗೆ ಇರಲಿ ಅಲ್ವಾ? ಹತ್ತ ಚಿಕ್ಕದು ಬೇಡ, ಹತ್ತ ದೊಡ್ಡದು ಬೇಡ. ನೋಡು, ಸೀತನ ಮುಖಕ್ಕೆ ಎಂಥದ್ದು ಚೆನ್ನಾಗಿ ಕಂಡದು ಅಂತೆ ತಾಲಿ ತಕೋ.
ಆಮೇಲೆ ಇನ್ನೇನು ಬೇಕವ ಮಗ? ತಾಳಿ ಅಕ್ಕಪಕ್ಕಕ್ಕೆ ಕಾಸು ಬೇಡವಾ? ಬೇಕಾದ್ರೆ ತಕೊಳಕೈತದ ಬಿಡು. ಈಗಲೇ ಒಮ್ಮೈಗೆ ಅವನು ತಗೊಬಿಡಕೈತದೆ. ಆಮೇಲೆ ಎರಡು ಗುಂಡು ತಕೋ. ತಾಳಿ ಅಕ್ಕಪಕ್ಕಕ್ಕೆ ಹಾಕಳಕ್ಕೆ ಎರಡು ಕಾಸು, ಎರಡು ಗುಂಡು, ಆಮೇಲೆ ಇದೊಂದು ತಾಲಿ. ಇಷ್ಟ ಎರಡು ಬರೋದ ಅಲ್ವಾ? ಮಧ್ಯಕ್ಕೆ ಮಣಿ ಅಂತ ಬೇಕು ತಾಲಿ ಮಧ್ಯಕ್ಕೆ. ಯಾವ ಕಲರ್ದು ಬೇಡ, ನೆಸೆ ಕಲರ್ದು ಇರಲಿ, ಅದೇ ಚೆನ್ನಾಗಿ ಕಾಣೋದು ತಾನೇ. ಈಗೇನು ಎಂತೆಂತನೋ ಕಲರ್ ಕಲರನ್ನೆಲ್ಲ ಹಾಕತ್ತಾರೆ ಜಾತ್ರೆ ನಂಗೆ, ಅವೆಲ್ಲ ಬೇಡ ಕಣವ. ಮಾಮೂಲಿ ನೆಸೆ ಕಲರು, ಮಾಮೂಲಿದು ಕಾಪಿ ಕಲರ್ ಇರ್ತದಲ್ಲ, ಅದೇ ಸಾಕು ಅಲ್ವಾ? ಇಲ್ಲ ಕೆಂಪುದು ಇರ್ತದಲ್ಲ, ಆ ಥರದ್ದು ಅದು. ಅದೇನು ಬೇರೆ ಕಲರ್ ಬೇಡ ಕಣವ, ಚಂದಿಲ್ಲ. ನೋಡಿ ಇವನೆಲ್ಲ ಇವಳು ಅವಕ್ಕವಳಲ್ಲ ಸವಿತಕ್ಕ, ಅವಳು ಸೊಸೆನೂ ಅದು ಎಂಥದ್ದು ಹಸಿರು ಕಲರ್ ತಗೊಂಡವಳೆ, ಚೆನ್ನಾಗಿ ಕಾಣಕ್ಕಿಲ್ಲ ಅದು. ಹಸಿರು ಕಲರ್ ಎಲ್ಲ ಚೆನ್ನಾಗಿ ಕಾಣಕ್ಕಿಲ್ಲ ತಾಲಿಗೆ. ಮಾಮೂಲಿ ನಸೆ ಕಲರ್ ಚೆನ್ನಾಗಿ ಕಾಣ್ತದೆ, ಅದನ್ನೇ ತಗೊಳ್ಳೋದ. ಸರಿ ಕತ್ ಬಾ ಅಂತಿದ್ದೆ ತಗೊಳ್ಳೋದ. ಆಮೇಲೆ ಮಗ ಇನ್ನ ಮರ್ತ್ಕೊಂಡೆ, ರವಿ ಹೊಲ್ಕೋದ್ದ? ಉಂಕನವ ಹೊಲ್ಕೋದ, ಅವನು ಕರ್ದೆ ಬರಲ್ಲ ಅಂದ. ಏನ್ ಮಾಡಕ್ ಬಾ, ಏನೋ ನಾವು 7 ಗಂಟೆ ಸುಮ್ಮನೆ ತಡ್ಕ ಕೂತ್ಕೊಂಡವ, ಬಾ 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 ಹೋಗದ ಬಾ ಹೋಗದ ಬಾ ಅನ್ಕೊಂಡು ಯಾವ್ದೇ ಮೇಲೆ ನಿಂತ್ಕೊತವೆ. ಏನು ಬೇಡಕತ್ ನಡಿ, ನಾನು ನಿನ್ನಿಬ್ರೇ ಸಾಕಾಕಿಲ್ವಾ? ಇಲ್ಲೇನಾದ್ರು ಭಂಗ ಮಾಡ್ಲಿ, ಏನೋ ಮದುವೆ ಅನ್ಬಿಟ್ಟು ಅವನು ಕರ್ಕೊಂಡೆ ಸುತ್ತಿಸಾರ, ನಡಿ ತಕ ಬರಕಾಯ್ತದೆ. ಅವ ಮನ್ಸತ್ರ ಬೇಡ ಅಂದಲ್ಲ, ಅದಕ್ಕೆ ಏನಂದ್ರು ಅವರು? ಏನೂ ಇಲ್ಲ, ಏನು ಅನ್ನಿಲ್ಲ ಅವರು. ಬೇಕಾದ್ರೆ ಮಾಡ್ಕೊಳಕೈತದ ಬಿಡಿ ಅಂತಂದ್ರು. ಅದಕ್ಕೆ ನಾನೇ ಬೇಡ ಸುಮ್ಮನೆ ಖರ್ಚು ಎರಡೊಂದು ಖರ್ಚು ಮಾಡೋದೇನು ಬೇಡ ಕತೆ ಅಂತಂದೆ. ಸರಿ ಕನಕ, ನಿಮ್ಮ ಇಷ್ಟ, ನೀವು ಹೆಂಗೆ ಹೇಳಿರೋ ಹಂಗೆ ಅಂತಂದ್ರು. ಅವರೇನು ಬೇಜಾರು ಮಾಡ್ಕೊಳ್ಳಿಲ್ಲ ತಕೋ. ಅಲ್ಲ ಖರ್ಚು ಕಾಸು ಉಳ್ಕೊಳಕಿಲ್ವಾ? ನೋಡಿ ನಾನೇ ಕತೆ ಬೇಡ ಅಂದಿದ್ದು, ಸುಮ್ಮನೆ ಒಪ್ಪನ್ ಮಾತು ಮಾಡ್ಕೊಂಡು ಅದೆಲ್ಲ ಏನು ಮಾಡಕ್ಕೆ, ಒಮ್ಮೆಗೆ ಮದುವೆನೇ ಮಾಡ್ಕೊಳಕಾಯ್ತದೆ. ಅಲ್ಲಯ್ಯ ಉಂಗಿಂಗ್ರ ಅಲ್ಲೇ ತಂದ್ರೆ ಅಲ್ಲೇ ಬೇಕಾದ್ರೆ ಬದಲಾಯಿಸ್ಕೊಳಕಾಯ್ತದೆ. ಹ್ಞೂ ಸರಿ ಕಣವ, ನಾನು ಹಂಗೆ ಅನ್ಕೊಂಡೆ. ಅದಕ್ಕೆ ಹಂಗೆ ಅನ್ಕೊಂಡು ಅದನ್ನ ಹೇಳಿದ್ದು ಬೇಡ ಒಪ್ಪನ್ ಅದು ಮನ್ಸತ್ರ ಸುಮ್ಮನೆ ಏನು ಮಾಡಕ್ಕೆ ಅಂದ್ಬಿಟ್ಟು. ಸರಿ ಕಣವ, ಅವ ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದು ಅಂತ ಅಂದೀವಿ. ಯಾವ ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದು? ಮದುವೆ ಬೇರೆ ಹತ್ತತ್ರ ಬಂದ್ಬಿಡ್ತು. ಬಾ ನೋಡದ, ನಮ್ಮೂರಲ್ಲೇ ಹೊಸ ದೇವಸ್ಥಾನ ಇದಾವ, ಯಾವ ದೇವಸ್ಥಾನದಲ್ಲಾರುವೆ ಮಾಡ್ಕೊಳಕಾಯ್ತದ ಬಾ. ಮೊದಲು ತಾಲಿ ಹಾಕೊಟ್ಟು ಬರೋದ ಬೈಲಿ ಎಲ್ಲ ಮಾರಾಯ ಚೆನ್ನಾಗಿ ಮಾಡ್ಕೊಡ್ತಾನೆ, ಹೊಸಿ ನಿಂತಾಳಾರ ಇದು ಮಾಡೋದು ತಾಲಿ ಹಾಕಿ ಮಾಡ್ಕೊಡೋದೇನಾರುವೆ ವಯಸ್ಸಾಗ್ಬಿಟ್ಟದಲ್ಲ ಅವನಿಗೂ, ಅದಕ್ಕೆ ಯಾಕತೆ ಬಾ ಹಾಕೊಟ್ಟು ಬಂದ್ಬಿಡಕಾಯ್ತದೆ. ಅವ್ನು ನಿಧಾನವಾಗಿ ಮಾಡ್ತಾ ಇರ್ಲಿ, ಅಲ್ಲಿ ಗಂಟ ಏನು ಮಿಕ್ಕಿದವ ಏನೇನು ಏರ್ಪಾಡು ಮಾಡ್ಕೋಬೇಕು ಅದು ಮಾಡ್ಕೊತಿರದ. ನೀನೇನು ಮಾಡ್ತಿದಾವ ಇಷ್ಟೊತ್ತು ಗಂಟೆ? ಏ ಕೆಲಸ ಆಯ್ತು ತಕೋ. ಅದೇ ಪಾರ್ತಿ ಗಂಟ ಬಂದಿತ್ತು, ಸುಮಾರು ದಿವಸ ಆಗಿತ್ತು ಬಂದು. ಬಾಡ್ನೆಸ್ರು ಮಾಡು ಅಂತ ಹೇಳಿವ್ನಿ, ಇನ್ನು ಮಾಡಿಲ್ಲ, ಮಾಡ್ತಾಳೆ ಲಕ್ಷ್ಮಿ. ನೀನು ಊಟ ಮಾಡ್ಬಿಟ್ಟ? ಮಡ್ಕೆ ತೆಗಿತೇವನಿ ಮನೇಲಿ? ಇಲ್ಲ ಕತೆ, ನಾ ಏನು ಊಟ ಮಾಡಿಲ್ಲ. ಬಾಡ್ಗಿಡ್ನೆಸ್ರು ಉಂಡ್ರೆ ನೀರ್ಗಿರು ಬರ್ತೀನಿ ತಕೋ. ನನಗೆ ಗೊತ್ತಿಲ್ವಾ, ಮನೇಲಿ ಮದುವೆ ಮಾಡ್ತಾವಿ, ಶುಭ ಕಾರ್ಯ ಅದೇ. ಬಾಡ್ ಮೀನೆಲ್ಲ ತಿನ್ಕೊಂಡು ಹೋಗ್ತೋಕ್ಲಿ ಮಾಡಕ್ಕದ, ಅದು ಬೇರೆ ದೇವ್ರು ಬೇರೆ ಕರ್ಸ್ಬೇಕು ಮದುವೆ ಮುಂದಾರಾಗಿ. ಮನೆಯನ್ನೆಲ್ಲ ಹಚ್ಕಟ್ ಮಾಡ್ಬಿಟ್ಟು. ಸರಿ ಬಿಡು, ನಾನೇನು ಬರಕಿಲ್ಲ ಕತೆ. ಅದಕ್ಕೆ ಮರ್ತಿರ್ಕ ಬಂದ್ಗಿಲ್ಬಿಟ್ಟಿ ಅಂತ ಮಾಲನ್ಗೆ ಹೇಳು, ಆಮೇಲೆ ತಿನ್ಗಿಲ್ಬಿಟ್ಟು ಬಂದ್ಬಿಟ್ಟಳು. ಇಲ್ಲ ಕತ್ ಬಿಡು, ನನ್ನ ಮಗಳು ಬಂದ್ಬಿಟ್ಟಳ, ಹೇಳಿದ್ರು ಬರಕ್ಕೆ ಇಲ್ಲ ಕತೆ. ಅವ ಮಾಲನ್ ಒಂದ್ ಜೊತೆ ವಾಲೆ ಹಾಕೊಳ್ಳೋದ ಕಣವ, ಒಂದು ಸಣ್ಣವ ಹೆಂಗಿರು ಹೋಯ್ತೀವಲ್ಲ ನೋಡು, ಅವಳಿಗೊಂದು 4 ಗ್ರಾಮವ ಎಂತವನರುವೆ ಚೆನ್ನಾಗಿ ಕಣವ ಹಾಕಕ್ಕಾಯ್ತದೆ. ಸುಮಾರು ದಿವಸ ಆಯ್ತೊಳಗೆ ಏನು ತಕೊಟ್ಟೆ ಇಲ್ಲ. ಏ ಅವಳಿಗೆ ಏನು ಮಾಡಕ್ಕೆ, ಏನು ಬೇಡಕತ್ ಬಾ, ಇರೋನೇ ಇಕ್ಕಳಕಿಲ್ಲ ಕತ್ತವಳು. ಯಾವ ನನ್ನ ಮಗಳಿಗೆ ಏನು ತಕೊಟ್ಟಿಲ್ಲ ಕಣವ, ಮದ್ವೆ ಆದಾಗ್ನಿಂದ ಏನು ತಕೊಟ್ಟಿದ್ದಾನೋ ನಡಿ, ಅವಳಿಗೊಂದ್ ಜೊತೆ ಚೆನ್ನಾಗಿರೋ ನೋಡ್ಬಿಟ್ಟು ಹಾಕ್ಬಿಡಕಾಯ್ತದೆ. ಹಂಗಿರೋ ರವಿ ಮದ್ವೆಗೆ ಅವಳಿಗೂ ಆಯ್ತವಲ್ಲ. ಅವ್ವ ಅದೇ ಮದುವೆಗೆ ವಾಲೆಗಿಲೆ ಬೇಡವಾ? ಬೇಕು ಕಣ್ಗಿರ್ಜ, ಈಗಲೇ ಹಾಕಕ್ ಬಂದ್ಬಿಡ, ಈಗಲೇ ಹಾಕ್ಬಿಟ್ಟು ಬಂದ್ಬಿಡದ ಮಾತಾಡ್ದೆ ನಿನ್ ಗಂಡನ ಜೊತೆ. ನಡಿ, ಬರ್ಬಿಟ್ಟು ಮಾತಾಡ್ತೀನಂತೆ. ಚೆನ್ನಾಗಿರವ ನೀನೇ ನೋಡು, ವಾಲೆ ಬೇಕಲ್ವಾ ಮದುವೆಗೆ? ಇತ್ತಡವಿಕ್ಕ ಮಾಡೋಕ್ಕಾಗದ. ಒಂದು ಜೊತೆ ಅವಳಿಗೊಂದು ಜೊತೆ, ಮಾಲನ್ಗೊಂದು ಜೊತೆ, ಇಬ್ರಿಗೂ ಒಂದೊಂದು ಜೊತೆಯ ವಾಲೆ ಮಾಡಕ್ಕೆ ಹಾಕ್ಬಿಡದ. ಎಷ್ಟು ಗ್ರಾಮವಿರಲಿ? ಅದೇ ಜುಮ್ಕಿ ಒಂದು 5-6 ಗ್ರಾಮಲ್ಲಿ ಆಗಲಿ. ಮಾಲುಗೆ ಬರೀ ವಾಲೆ ತಗೊಳೋದು ಸಾಕು. ಅವಳೇನು ಸರಿಯಾಗಿ ಮಡಿಕೊಂಡಳ, ದಿನ ಇಕ್ಕಳಕ್ಕಾಗಲಿ ಅವಳಿಗೆ. ಮಾಲನ್ಗೊಂದು 3.5-4 ಗ್ರಾಮಲ್ಲಿ ಇರಲಿ, ಮದುವೆ ಹೆಣ್ಣಿಗೆ ಒಂದು 5-6 ಗ್ರಾಮಲ್ಲಿ ಇರಲಿ. ವಾಲೆ ಜುಮ್ಕಿ ಎರಡು ಎರಡು ಬೇಕಲ್ಲ, ಅವೇ ದಿನ ಇಕ್ಕಳಕ್ಕೂ ಆಗಲಿ ಬೇಕಾರೆ ಅಲ್ವಾ? ದಿನ ಇಕ್ಕಳಕ್ಕೂ ಆಗಲಿ ಅಲ್ವಾ? ಹ್ಞೂ, ದಿನ ಇಕ್ಕಳಕ್ಕಾಗಂತ ತಕೋ. ಆಮೇಲೆ ಅವರ ಬಿಚ್ಚಾಕ್ಬಿಟ್ಟು ಸಣ್ಣ ಸಣ್ಣ ಸಿಗಿಸ್ಕೊಂಡು ನಿಂತ್ಕೋತವೆ. ಕಾಲು ಇಕ್ಳು ದಪ್ಪ ಬಿದ್ರೆ ಸಣ್ಣವನೇ ತಕೋ. ರವಿಗೆ ಚೈನು ಪೈನೆಲ್ಲ ಇದ್ದವ? ಯಾಕವನೆಲ್ಲ ಅದೇ ಸಾಕಲ್ವ, ಏನು ಮಾಡಕ್ಕೆ? ಹ್ಞೂ, ಸಾಕ್ಬಿಡು, ಹಾಕಿರೋದೇ ಸಾಕು. ಓಡದ ಇಲ್ಲೇ ಮಾತಾಡ್ತಾ ನಿಂತ್ಕೊಂಡಿಯೋ ಇಲ್ಲ ಬಂದಿಯೋ? ಹ್ಞೂ, ಸರಿ ಕತ್ ನಡಿ ಹೋಗದ. ಅಲ್ಲ ಕಣ್ಗಿರ್ಜ, ಅಕ್ಕಪಕ್ಕದಲ್ಲಿ ಮುರ್ಕ್ಲು ಮನೆಗಳವಲ್ಲ, ಸರಿಲ್ಲ, ಕಾಲ ಸರಿಲ್ಲ, ಸರ್ಕ್ಲು ಸದೆ ಹಾವು ಪಾವು ಚೇಳು ಗಿಳು ಬರ್ತವೆ, ಕಿತಾಕಿ ಅನ್ಬೇಕು ತಾನೆ? ಕೇಳಾರವ ಅಕ್ಕಪಕ್ಕದವರು, ನಮ್ಮ ಮನೆ ನಮ್ಮ ಇಷ್ಟ ನಮ್ಮ ಜಾಗ ಅಂತಾರೆ. ಹೇಳ್ತೀನಿ ನಡಿಯ. ಇಲ್ಲಿ ಐಕ್ಳು ಮಕ್ಕಳೆಲ್ಲ ತಿರುಗಾಡ್ತವೆ ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ. ಹುಸಿ ಸರಿನಾರು ಮಾಡಿ, ಇಲ್ಲಾಂದ್ರೆ ಹುಸಿ ಕಿತಾಕರು ಕಿತಾಕಿ ಅಂದಿದ್ಕೆ, ಇಲ್ಲ ನಾವು ಕಿತಾಕಕ್ಕಾಯ್ತಿಲ್ಲ, ಇದು ಹಳೆ ಮನೆ, ನಾವು ಹಂಗೆ ಮಡಿಕತ್ತೀವಿ ಅಂತ ಹೇಳ್ತಾ ಕೂತವ್ರೆ. ಹೇಳ್ಕೊಂಡು ಹೇಳ್ಕೊತ ತಕೊ ನಡಿ. ಇವ್ರಿಗೆ ಯಾರು ಹೇಳ್ತಾ ಕೂತ್ಕೊಳ್ಳೋರು? ಅದೇ ಆಚೋರೊಂದು ಮುರ್ಕ್ಲು ಮನೆ, ಈ ಚೋರೊಂದು ಮುರ್ಕ್ಲು ಮನೆ. ಹೊಸಿ ಆ ಚೋರಿದೊಸಿ ಪರವಾಗಿಲ್ಲ, ಚೆನ್ನಾಗದೆ. ಈ ಚೋರಿದಂತೂ ಎಲ್ಲ ಮುರುಕ್ ಬಿದ್ದೋಗದೆ. ಹೇಳಿದ ಮತ್ತೆ ಯಾರು ಕೇಳಾರು? ನಡಿ ಹೋಗಕ್ಕಾಯ್ತದೆ. ಇವ್ರ ಜೊತೆ ಎಲ್ಲ ಹಾಡಕ್ಕಾಯ್ಕಿಲ್ಲ ಕತೆ. ಬೀಗ ಹಾಕಂಡ? ಒಂದನವ ಬೀಗ ಹಾಕೊಂಡಿನಿ, ಹೋಗದ ಬಾ. ಆಟ ಗೀಟದಲ್ಲಿ ಹೋಗದ? ಎಂತ ಆಟದಲ್ಲಿ ಓದಿ ನಡ್ಕೊಂಡು ಹೋಗು. ಕುಳ್ಳುನಾರು ಕರಿಯನ, ಕೂಟ್ರಲ್ಲಾರು ಬಿಡ್ಸ್ಕೊಳಕೈತದೆ. ನಿನ್ ಮಗನ್ನೇ ಕಳಿಸ್ಬಿಟ್ವಲ್ಲ, ಬಿಡ್ಸ್ಕೊಬೋದಾಗಿತ್ತು. ಅಯ್ಯಬ್ಬ, ಸುಮ್ಮನೆ ಅವನಿಗೆ ತೊಂದರೆ ಕೊಳ್ಳು, ಒಂದ್ಸಲಿ ಬರಡ್ ಕಡೆ ಹೋಗದ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.